ಜಿಕೆ ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ನಾನು ಅಬ್ದುಲ್ ಗಫರ್ ಖಾನ್. ಈ ದಿನದ ಪ್ರಮುಖ ಸುದ್ದಿಗಳು.
ಕಡಿಮೆ ಫೀಸ್ಗೆ ಮಾಡಿಸ್ತೀವಲ್ಲ ಇಲ್ಲೇ, ಇಲ್ಲಿ ಬಳ್ಳಾರಿ ಇರ್ಬೋದು, ಇಲ್ಲಿ ಇಲ್ಲೂ ಇದೆ. ಈ ಹಗರಿಬೊಮ್ಮನಹಳ್ಳಿ ಒಂದು ನಾನು ಹೇಳ್ತೀನಿ ಅವ್ರಿಗೆ, ಪ್ರಿನ್ಸಿಪಾಲ್ ಹತ್ರ ಮಾತಾಡ್ತೇನೆ, ಕಡಿಮೆ ಫೀಸ್ಗೆ ಮಾಡಿಸ್ತೇನೆ.
ಹೌದು,
ಇಲ್ಲ ಬಳ್ಳಾರಿಯಲ್ಲಾದ್ರೂ ಮಾಡಿಸ್ತೇನೆ, ನಿಮ್ಗೆ ಎಲ್ಲಿ ಕನ್ವೀನಿಯಂಟ್ ಆಗುತ್ತೆ ಹೇಳಿ, ಫೀಸ್ ಕಡಿಮೆ ಮಾಡಿಸ್ತೇನೆ. ಬೆಂಗಳೂರಲ್ಲೂ ಇದ್ದಾವೆ, ಅಲ್ಲಿ ಬೇಕಾದ್ರೆ ನಾನು ಕಡಿಮೆ ಮಾಡಿಸ್ತೇನೆ.
ಆಯ್ತು, ನಾನು ಮಾತಾಡಿ.
ನೀವು ಮಾತಾಡಿ ಸರ್, ನನ್ನ ಫೀಸ್ ಅಷ್ಟೇ, ಒಂದು ಮಿನಿಮಮ್ ಅಲ್ಲೇ ಅಡ್ಮಿಷನ್ ಮಾಡಿಸ್ತೀನಿ. ಯಾಕಂದ್ರೆ ನಮ್ಮ ಸರ್ಕಾರಿ ಶಾಲೆ ಮಕ್ಕಳು ಆಕ್ಚುಲಿ ಅವ್ರು ಬುದ್ಧಿವಂತರು ಇರ್ತಾರೆ, ಅವ್ರಿಗೆ ಸರಿಯಾದ ಒಂದು ಮಾರ್ಗದರ್ಶನ ನೀಡಿದಾಗ ಹಂಡ್ರೆಡ್ ಪರ್ಸೆಂಟ್ ಅವ್ರು ಸಕ್ಸಸ್ ಆಗ್ತಾರೆ. ಸ್ವಲ್ಪ ಎಲ್ಲೋ ಒಂದು ಮಾರ್ಗದರ್ಶನ ಕೊರತೆ ಆದಾಗ ಕಡಿಮೆ ಮಾರ್ಕ್ಸ್ ತಗೊಂಡಿರ್ತಾರೆ ಬಿಟ್ರೆ, ಸೊ ಎಲ್ಲಾ ರೀತಿಯಲ್ಲಿ ನಮ್ಮ ಸರ್ಕಾರಿ ಶಾಲೆ ಮಕ್ಕಳು ಎಲ್ಲಾ ವಿಷಯದಲ್ಲೂ ಅವ್ರು ಬುದ್ಧಿವಂತರಿರ್ತಾರೆ. ಸ್ಪೋರ್ಟ್ಸ್ ಇರ್ಬೋದು, ಕಲ್ಚರಲ್, ಓದೋದ್ರಲ್ಲಿ ಅವರಿಗೆ ಸ್ವಲ್ಪ ಪ್ರಾಪರ್ ಗೈಡೆನ್ಸ್ ಕೊಟ್ಟಾಗ ನಾವು ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗ್ಲಿಕ್ಕೆ ಅಸಾಧ್ಯ ಅಂತೇಳಿ ತೋರಿಸ್ಕೊಟ್ಟಿದ್ದಾರೆ ಈ ಲಾಸ್ಟ್ ಇಯರ್ ರಿಸಲ್ಟ್ ಅಲ್ಲಿ. ಅದು ನಿಮಗೆ ಕಮಲಾಪುರ ಕಾಲೇಜಲ್ಲಿ ಒಳ್ಳೆ ಅಡ್ಮಿಷನ್ಸ್ ಆಗಿದೆ, ಅಲ್ಲಿ ಒಳ್ಳೆ ರಿಸಲ್ಟ್ ಬರೋದ್ರಿಂದ ಈ ವರ್ಷ ತುಂಬಾ ಅಡ್ಮಿಷನ್ಸ್ ಆಗಿದೆ.
ಎಸ್,
ನಂಗೆ ತುಂಬಾ ಖುಷಿ ಆಗಿದೆ.
ಐದು ಇದ್ದಿದ್ದು ನಲವತ್ತಾರಾಗಿದೆ ಅಂತ ಕೇಳಿದೆ ನಾನು.
ಹೌದು, ಗ್ರೇಟ್. ಅದು ಅದನ್ನೇ ಹೇಳುದು.
ಹಾ,
ಸೊ ಈ ವರ್ಷ ನಮ್ಮ ಸುಮಾರು ಸರ್ಕಾರಿ ಶಾಲೆಗಳಲ್ಲಿ, ಸರ್ಕಾರಿ ಪಿ ಯು ಕಾಲೇಜ್ಗಳಲ್ಲಿ ಅಡ್ಮಿಷನ್ ಜಾಸ್ತಿ ಆಗಿದೆ.
ಎಸ್
ಅದಕ್ಕೆ because ಯಾಕಂದ್ರೆ ರಿಸಲ್ಟ್ ಇಂಪ್ರೂವ್ ಆಗಿದೆ. ಮತ್ತೆ ನಾವು ಸ್ವಲ್ಪ ಮಾರ್ಕೆಟಿಂಗ್ ಮಾಡಿದ್ವಿ. ಯಾಕಂದ್ರೆ ಇತ್ತೀಚಿನ ದಿನಗಳಲ್ಲಿ ಮಾರ್ಕೆಟಿಂಗ್ ಅಂದ್ರೆ ನಾವು ಶಾಲೆ ಶಾಲೆಗೆ ವಿಸಿಟ್ ಮಾಡಿ ನಮ್ಮಲ್ಲಿ ಇರ್ತಕ್ಕಂತ ನಮ್ಮಲ್ಲಿ ಎಲ್ಲ ಒಳ್ಳೆ ಟೀಚರ್ಸ್, ಎಲ್ಲ ಮೆರಿಟ್ ಲೆಕ್ಚರರ್ಸ್ ಇರ್ತಾರೆ.
ಎಸ್ ಹಾ ಹಾ
ಸೊ ಇದಾರೆ ಅಂತೇಳಿ ಅವ್ರಿಗೆ ಗೊತ್ತಾಗ್ಬೇಕು ಸ್ಕೂಲ್ಗಳಿಗೆ. ಅದನ್ನೆಲ್ಲ ನಾವು ಮಾಡಿದೀವಿ, ಪಾಂಪ್ಲೆಟ್ಸ್ ಮಾಡಿದೀವಿ, ಬ್ಯಾನರ್ಸ್ ಹಾಕಿದೀವಿ, ಅಡ್ವರ್ಟೈಸ್ ಎಲ್ಲ ಮಾಡಿರೋದ್ರಿಂದ ಸುಮಾರು ಗೌರ್ಮೆಂಟ್ ಕಾಲೇಜಲ್ಲಿ ಈ ವರ್ಷ ಅಡ್ಮಿಷನ್ಸ್ ಜಾಸ್ತಿ ಆಗಿದೆ. ಮತ್ತೆ ಲಾಸ್ಟ್ ಇಯರ್ ನಾನು ಎಲ್ಲಾ ಗೌರ್ಮೆಂಟ್ ಕಾಲೇಜ್ ವಿಸಿಟ್ ಮಾಡಿ ಎಲ್ಲಾ ಮಕ್ಕಳ ಜೊತೆಯಲ್ಲಿ ಇಂಟರಾಕ್ಟ್ ಮಾಡಿದ್ದೀನಿ, ಲೆಕ್ಚರರ್ ಜೊತೆಲಿ, ಪ್ರಿನ್ಸಿಪಾಲ್ ಜೊತೆಲಿ ಮೀಟಿಂಗ್ ಮಾಡಿ ರಿಸಲ್ಟ್ ಇಂಪ್ರೂವ್ ಮಾಡ್ಲಿಕ್ಕೆ ಏನೇನ್ ಸ್ಟೆಪ್ಸ್ ತಗೋಬೇಕಂತೇಳಿ ಹೇಳಿದ್ದಕ್ಕೆ ನಮ್ಮ ಲಾಸ್ಟ್ ಇಯರ್ ರಿಸಲ್ಟ್ ಚೆನ್ನಾಗಿ ಬಂದಿದೆ. ಈ ವರ್ಷ ಅದನ್ನು ಜಾಸ್ತಿ ಮಾಡ್ಬೇಕಂತಾನೆ ಪ್ಲಾನ್ ಮಾಡ್ಕೊಂಡಿದೀವಿ. ಈಗ ಆಲ್ರೆಡಿ ನಾವು ಟೀಮ್ ಮಾಡಿದೀವಿ. ಪ್ರತಿ ತಾಲೂಕಿಗೆ ಒಂದೊಂದು ಟೀಮ್, ನಾಲ್ಕು ಜನ ಪ್ರಿನ್ಸಿಪಾಲ್ ಮತ್ತೆ ನಾಲ್ಕು ಜನ, ಮೂರು ಜನ ಲೆಕ್ಚರರ್ಸ್. ಆ ಟೀಮ್ ಅವರು ಸೂಪರ್ವಿಷನ್ ಮಾಡ್ತಾರೆ, ಎಲ್ಲೆಲ್ಲಿ ರಿಸಲ್ಟ್ ಕಡಿಮೆ ಇದೆ, ಯಾವ ಸಬ್ಜೆಕ್ಟ್ ಅಲ್ಲಿ ವೀಕ್ ಇದ್ದಾರೆ, ಆ ಮಕ್ಕಳನ್ನ ಐಡೆಂಟಿಫೈ ಮಾಡಿ ಅವರು ಆ ರಿಸಲ್ಟ್ ಅನ್ನು ಇಂಪ್ರೂವ್ ಮಾಡ್ಲಿಕ್ಕೆ ಏನೇನ್ ಸ್ಟೆಪ್ಸ್ ತಗೋಬೇಕಂತ ನಾವು ಆಲ್ರೆಡಿ ಹೇಳಿದ್ವಿ. ಆ ರೀತಿಯಾಗಿ ಈ ವರ್ಷ ಹಂಡ್ರೆಡ್ ಪರ್ಸೆಂಟ್ ನಾವು ಒಂದು ಉತ್ತಮ ರೀತಿ ಬಳ್ಳಾರಿ ಜಿಲ್ಲೆ ರಾಜ್ಯದಲ್ಲಿ ಉತ್ತಮ ರಿಸಲ್ಟ್. ನಮಗೆ ಪ್ಲೇಸ್ ಮುಖ್ಯ ಅಲ್ಲ, ಬಟ್ ಫಲಿತಾಂಶ ಇನ್ಕ್ರೀಸ್ ಮಾಡ್ಕೊಳ್ತೀವಿ. ಪ್ಲೇಸ್ ವೇರಿಯೇಷನ್ ಆಗುತ್ತೆ, ಬಟ್ ಎಪ್ಪತ್ನಾಲ್ಕು ಪರ್ಸೆಂಟ್ ಈ ವರ್ಷ ಇರೋದು ನಮ್ಮ ಟಾರ್ಗೆಟ್ ಎಂಬತ್ತೈದರ ಮೇಲೆ ಹೋಗ್ಬೇಕಂತೇಳಿ ಪ್ಲಾನ್ ಮಾಡಿದ್ವಿ. ಅದನ್ನ ರೀಚ್ ಮಾಡ್ತೀವಿ ಅಂತ ಹೋಪ್ಸ್ ಇದೆ. Because ನಮ್ಮಲ್ಲಿ ಇರ್ತಕ್ಕಂಥ ಪ್ರಿನ್ಸಿಪಾಲ್ಸ್ ಇರ್ಬೋದು, ಲೆಕ್ಚರರ್ಸ್ ಇರ್ಬೋದು, ಒಳ್ಳೆ ವರ್ಕ್ ಮಾಡ್ತಿದ್ದಾರೆ. ಅವರಿಗೆ ಸಪೋರ್ಟ್ ಆಗಿ, ಅವರಿಗೆ ಗೈಡ್ ಆಗಿ ನಾನು ಇರ್ತೀನಿ. ರಿಸಲ್ಟ್ ಅನ್ನು ಇಂಪ್ರೂವ್ ಮಾಡಿ ನಮ್ಮ ಬಳ್ಳಾರಿ ಜಿಲ್ಲೆ ಒಂದು ಒಳ್ಳೆ ಶೈಕ್ಷಣಿಕ ಜಿಲ್ಲೆ ಅಂತೇಳಿ ಗುರುತಿಸ್ಕೊಳ್ಳೋಕೆ ರಾಜ್ಯದಲ್ಲಿ ನಾವೆಲ್ಲ ಪ್ರಯತ್ನ ಮಾಡ್ತೀವಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀವಿ.
ಇಲ್ಲ, ಅವಾಗಲೇ ಒಂದು ಮಾತು ಹೇಳಿದ್ರಿ ಸರ್ ನೀವು, ಹುಡುಗರಿಗೆ ಫೋನ್ ಮೂಲಕ ಅವರಿಗೆ ಬೆಳಗ್ಗೆ ಮಾತಾಡಿಸಿ ನೀವು ಆಮೇಲೆ ಅವರಿಗೆ ಯಾವ ರೀತಿ ಸ್ಟಡಿ ಮಾಡ್ತಾರೆ, ಮನೆ ಮನೆಗೆ ಹೋಗಿ ಸ್ವಲ್ಪ ಅದನ್ನ ಹೇಳಿ ಅಂತ ಹೇಳಿದ್ರೆ ಅದು ಆಗ್ತದೆ ಸರ್? ಸಾಧ್ಯ ಆಗ್ತದೆ?
ಎಸ್, ಹಂಡ್ರೆಡ್ ಪರ್ಸೆಂಟ್ ನಾವು ಮಾಡಿದೀವಿ. ನಾವು ಹಿಂದಿನ ಕಾಲೇಜಲ್ಲಿ ಇದ್ದಾಗ ಈ ಕೆಲಸ ಮಾಡಿದೀವಿ. ಈಗಲೂ ನಾವು, ಯಾಕಂದ್ರೆ ನಮ್ಗೆ ರಿಸಲ್ಟ್ ಅಲ್ಲಿ ಆ, ಏನು ಸ್ಟಡೀಸ್ ಅಲ್ಲಿ ಬಿಲೋ ಅವರೇಜ್ ಇರ್ತಾರಲ್ವಾ, ಸೊ ಕಲಿಕೆಯಲ್ಲಿ ಹಿಂದುಳಿದ ಮಕ್ಕಳನ್ನು ಗುರುತಿಸಿ ಅವ್ರ ಅವ್ರ ಪೇರೆಂಟ್ಸ್ಗೆ ನಾವು ಸಂಜೆ ಒಂದ್ಸರಿ, ಬೆಳಿಗ್ಗೆ ಒಂದ್ಸರಿ ಫೋನ್ ಮಾಡ್ತೀವಿ.
ಹ್ಮ್
ಅಂದ್ರೆ ಮಗು ಮನೇಲಿ ಓದ್ತಾ ಇದೆಯಲ್ಲ ಅಂತೇಳಿ ಕನ್ಫರ್ಮ್ ಆಗುತ್ತೆ.
ಹ್ಮ್ ಹ್ಮ್
ಆ ಮಕ್ಕಳಿಗೆ ಭಯ ಬರುತ್ತೆ, ನಮ್ಮ ಲೆಕ್ಚರರ್ಸ್ ನಮ್ಮನ್ನು ಮಾತಾಡಿಸ್ತಾರೆ, ನಮ್ಮ ಬಗ್ಗೆ ಕೇರ್ ಮಾಡ್ತಾರೆ ಅಂತೇಳಿ ಅವ್ರಿಗೂ ಭಯ ಮತ್ತೆ ಇಂಟ್ರೆಸ್ಟ್ ಎರಡೂ ಬರುತ್ತೆ. ಅವ್ರು ಓದ್ಲಿಕ್ಕೆ ಶುರು ಮಾಡ್ತಾರೆ. ಯಾವಾಗ ಓದ್ಲಿಕ್ಕೆ ಶುರು ಮಾಡ್ತಾರೋ ರಿಸಲ್ಟ್ ಚೆನ್ನಾಗಿ ಬರುತ್ತೆ. ಅದು ಹಂಡ್ರೆಡ್ ಪರ್ಸೆಂಟ್ ಈ ವರ್ಷ ಮಾಡ್ತೀವಿ. ಕಲಿಕೆಯಲ್ಲಿ ಹಿಂದುಳಿತಕ್ಕಂಥ ಮಕ್ಕಳನ್ನ ನಾವು ಬ್ಯಾಚ್ ಮಾಡ್ಕೊಂಡಿದ್ವಿ. ಆ, ಐದು ಆರು ಜನ ಒಬ್ಬ ಲೆಕ್ಚರರ್ಸ್ಗೆ ಅವ್ರ ಟೀಮ್ ಮಾಡಿ ಅವ್ರಿಗೆ ಕೊಟ್ಟಿರ್ತೀವಿ. ಆ ಲೆಕ್ಚರರ್ಸ್ ಇಂಟರ್ನ್ ಡೈಲಿ ಮನೆಗೆ ಫೋನ್ ಮಾಡಿ ಸೊ ಮಗು ಓದ್ಲಿಕ್ಕೆ ಪ್ರೇರೇಪಣೆ ಮಾಡ್ತಾರೆ, ಇಂಟಿಮೇಷನ್ ಕೊಡ್ತಾರೆ. ಪೇರೆಂಟ್ ಜೊತೆಲಿ ಕಾಂಟ್ಯಾಕ್ಟ್ ಇಟ್ಕೊಂಡು ಸೊ ರಿಸಲ್ಟ್ ಇಂಪ್ರೂವ್ ಮಾಡಲಿಕ್ಕೆ ಹೆಲ್ಪ್ ಮಾಡಿ ಹೆಲ್ಪ್ ಆಗುತ್ತೆ ಅಂತ ನಾನು ಭಾವಿಸ್ತೀನಿ.
ಇವ್ರ ತಂದೆನಾ? ಏನ್ ಹೆಸರು?
ವಿ ರವಿ ಸರ್.
ರವಿ ಅವ್ರ.
ಹ್ಞೂ, ಕಲ್ಲು ಹೊಡಿತೀವಿ ಸರ್.
ಏನ್ ಕೆಲಸ ಮಾಡ್ತೀರಿ ನೀವು? ಕಲ್ಲು ಹೊಡಿತೀರಾ? ಎಷ್ಟು ವರ್ಷದಿಂದ
ಸರ್, ನಾನು ಸುಮಾರು ಇಪ್ಪತ್ತೈದು ವರ್ಷದಿಂದ ಕಲ್ತು.
ಕಲ್ಲು ಹೊಡಿತಿದ್ದೀರಾ? ನಿಮ್ಮ ಮಗಳು ಈಗ ನೂರಕ್ಕೆ ನೂರು ಮಾರ್ಕ್ಸ್ ತಗೊಂಡಿದಾರಲ್ಲ, ಏನ್ ಅನ್ಸುತ್ತೆ ನಿಮ್ಗೆ?
ನಮ್ಗೆ ಏನು ಅನ್ಸಲ್ಲ ಸರ್. ಆಕೆ ಟ್ಯಾಲೆಂಟು, ಆಕೆ ಏನು ನೆನ್ಸ್ಕೊಂಡಲ್ಲ ಅದಕ್ಕೆ ಹೋಗಿ ಸೇರ್ಬೇಕು ಅಷ್ಟೇ ಸರ್ ನಮಗೆ.
ಹಾ ಹಾ ಸರ್ಕಾರಿ ಶಾಲೆಯಲ್ಲಿ ಎಲ್ಲ ಫೆಸಿಲಿಟಿ ಇದೆ, ಅದಕ್ಕೋಸ್ಕರ ಚೆನ್ನಾಗಿ ಪಾಠ ಮಾಡಿದಾರಂತೀರಾ?
ಹ್ಞೂ ಸರ್, ಹ್ಞೂ ಸರ್.
ಹಾ ಹಾ ಮುಂದೆ ಏನ್ ಮಾಡಿಸ್ಬೇಕಂತ ಇದ್ರಿ?
ಸರ್, ಆಕೆ ಮೆಡಿಕಲ್ ಚಾನ್ಸ್ ಕೇಳಕತ್ತಲ್ಲ, ನೀಟ್ ಎಕ್ಸಾಮ್ ಬರ್ದಿದ್ದಾರೆ ಆಕೆ.
ಹಾ ಹಾ
ಹೇಳ್ಬಾರ್ದು ಸರ್, ಅದನ್ನ ಹುಡ್ಕೋಬೇಕು. ಆಕೆ ಚಾನ್ಸ್ ಸಿಕ್ಕಿದ್ರೆ ಮಾಡ್ತಾರೆ.
ಸರಿ ಸರಿ, ಓಕೆ ಓಕೆ. ಸರ್ ನಮಸ್ತೆ, ನಿಮ್ಮ ಹೆಸರು ಹೇಳಿ.
ಸರ್ ನಮಸ್ತೆ, ಪ್ರಭು ಅಂತ, ಅರ್ಥಶಾಸ್ತ್ರ ಉಪನ್ಯಾಸಕ ನಾನು.
ಹಾ ಹಾಂ,
ಸರ್ಕಾರಿ ಪದವಿ ಪೂರ್ವ ಕಾಲೇಜ್ ಕಮಲಾಪುರದಲ್ಲಿ ಕೆಲಸ ಮಾಡ್ತಾ ಇದ್ದೀನಿ.
ಕಮಲಾಪುರ, ವಿಜಯನಗರ ಜಿಲ್ಲೆ.
ಹೌದು, ವಿಜಯನಗರ ಜಿಲ್ಲೆ.
ಎಸ್ ಎಸ್ ಈಗ ಈ ಮಕ್ಕಳು ಈಗ ಔಟ್ ಆಫ್ ಹಂಡ್ರೆಡ್ ತಗೊಂಡಿದ್ದಾರೆ ಅಂತ ಮಾಡಿದ್ರಲ್ಲ, ಅದ್ರ ಬಗ್ಗೆ ಸ್ವಲ್ಪ ಹೇಳಿ ಸರ್.
ಹೌದು, ಎಸ್. ಮೊದಲಿಂದಲೂ ಶೈಲಜಾ ಹೆಗಡೆ ಅಂತ ಇವಳು ಇವಳು ವಾಣಿಜ್ಯ ವಿಭಾಗದಲ್ಲಿ ಅಧ್ಯಯನ ಮಾಡಿದ್ಲು.
ಹಾಂ ಹಾಂ
ಹೋದ ವರ್ಷ ಪರೀಕ್ಷೆಯಲ್ಲಿ ಏನು ಎಕನಾಮಿಕ್ಸ್ ಅಲ್ಲಿ ಅರ್ಥಶಾಸ್ತ್ರದಲ್ಲಿ ನೂರಕ್ಕೆ ನೂರು ಅಂಕಗಳನ್ನು ತಗೊಂಡಿದ್ದಾಳೆ.
ಹ್ಞೂ ಹಾಂ ಹಾಂ
ಆಮೇಲೆ ಉಳಿದ ಸಬ್ಜೆಕ್ಟ್ನಲ್ಲೂ ಕೂಡ ತೊಂಬತ್ತೆಂಟು, ತೊಂಬತ್ತೇಳು, ತೊಂಬತ್ತೊಂಬತ್ತು ಹಂಗೆ ತಗೊಂಡಿದ್ದಾಳೆ. ಈಗ ವಿಜಯನಗರ ಸರ್ಕಾರಿ ಪದವಿ ಪೂರ್ವ ಕಾಲೇಜುಗಳನ್ನು ನಾವು ಗಮನದಲ್ಲಿಟ್ಕೊಂಡ್ರೆ ಇಡೀ ಸರ್ಕಾರಿ ಕಾಲೇಜುಗಳಲ್ಲಿ ನಮ್ಮ ವಿಜಯನಗರ ಜಿಲ್ಲೆಗೆ ಅತಿ ಹೆಚ್ಚು ಅಂಕಗಳನ್ನು ಪಡೆದಂತ ವಿದ್ಯಾರ್ಥಿನಿ ಶೈಲಜಾ ಹೆಗಡೆ.
ಹಾಂ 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 ಶೈಲಜಾ ಹೆಗಡೆ ಅವರು ಅಲ್ವಾ? ಇವ್ರು ಸರ್?
ಸಿ ಆರ್ ಜಗದೀಶ್ವರಿ ಅಂತ.
ಹಾಂ ಹಾಂ
ಸಿ ಆರ್ ಜಗದೀಶ್ವರಿ ಕೂಡ ಸರ್ಕಾರಿ ಕಾಲೇಜುಗಳನ್ನು ನಾವು ತಗೋ ಗಮನದಲ್ಲಿ ತಗೊಂಡ್ರೆ ಅವಳು ಕೂಡ ನಮ್ಮ ಕಾಲೇಜಿನ ವಿದ್ಯಾರ್ಥಿನಿ ಸಿ ಆರ್ ಜಗದೀಶ್ವರಿ.
ಹಾಂ ಹ್ಞೂ
ಅವಳು ಕೂಡ ವಿಜ್ಞಾನ ವಿಭಾಗದಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಈ ಜಿಲ್ಲೆಗೆ ತೆಗೆದುಕೊಂಡಂತ ವಿದ್ಯಾರ್ಥಿನಿ ಸಿ ಆರ್ ಜಗದೀಶ್ವರಿ.
ಹಾಂ ವಿಜ್ಞಾನ ವಿಜ್ಞಾನ ಯಾವ ವಿಭಾಗ ಸರ್?
ವಿಜ್ಞಾನ ವಿಭಾಗ ವಿಜ್ಞಾನ ವಿಭಾಗದಲ್ಲಿ P C M B P C M B ಹ್ಮ್
P C M B. ಹಾಂ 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 ನೀವು ಹೇಳಿ, ಆ, ನಿಮ್ಮ ಹೆಸರು ಏನು ಹೇಳಿದ್ರಲ್ಲ?
ನಮ್ಮ ಹೆಸರು ಶೈಲಜಾ.
ಶೈಲಜಾ ಅಂತ. ನಿಮ್ಮ ಫಾದರ್ ಹೆಸರು?
ಹನುಮಂತಪ್ಪ.
ಹನುಮಂತಪ್ಪರು. ಮದರ್?
ಎಲ್ಲಮ್ಮ.
ಎಲ್ಲಮ್ಮ. ಅಲ್ಲಿ ಕಮಲಾಪುರದವರ?
ಹಾ, ಕಮಲಪ್ಪ.
ಹಾಂ, ನೀವು ಈಗ ಪಿ ಯು ಸಿಯಲ್ಲಿ ಅಷ್ಟು ಮಾರ್ಕ್ಸ್ ತೆಗೆದ್ರಲ್ಲ, ಹೇಗೆ ಸ್ಟಡಿ ಮಾಡಿದ್ರಿ?
ಎಲ್ಲ ನಮ್ಮ ಸರ್ ಹೇಳ್ಕೊಟ್ಟ ಹಾಗೆ ಪ್ರಾಕ್ಟೀಸ್, ಅದೇ ರೀತಿ ಓದಿದ್ದು.
ಹಾಂ
ನಮ್ಮ ಸರ್ಗಳು ಚೆನ್ನಾಗಿ ಪಾಠ ಮಾಡಿದ್ರಿಂದ, ನಮ್ಮ ಸರ್ಗಳು ನನ್ನ ಮೇಲೆ ಇಟ್ಟಿರೋ ನಂಬಿಕೆಯಿಂದ ನಾನಿಷ್ಟು ಎಲ್ಲ ತೆಗಿಯೋಕ್ಕೆ ಸಾಧ್ಯ ಆಯ್ತು.
ಹಾಂ ಸರ್ಕಾರಿ ಕಾಲೇಜಿನಲ್ಲಿ ಔಟ್ ಆಫ್ ಹಂಡ್ರೆಡ್ ತಗೊಂಡಿರ್ತಕ್ಕಂಥ ವಿದ್ಯಾರ್ಥಿನಲ್ವಾ? ಹಾಂ, ಸರ್ಕಾರಿ ಕಾಲೇಜಿನಲ್ಲಿ ಬಹಳ ಜನ ಹೇಳ್ತಾರೆ, ನೀನು ಜಾಸ್ತಿ ಇರಲ್ಲ, ಚೆನ್ನಾಗಿ ಓದ್ಸಲ್ಲ ಅಂತ ಹೇಳ್ಬಿಟ್ಟು.
ಹಾಂ,
ಏನ್ ಹೇಳ್ತೀರಾ?
ಅದೆಲ್ಲ ಸುಳ್ಳು. ನಾವ್ ಹೆಂಗ್ ಓದ್ ನಾವ್ ಹೆಂಗಿರ್ತೀವಿ ಅನ್ನೋದು ಸರ್ ಸರ್ ನಮ್ಗ್ ಮಾಡೋ ರೀತಿಯಲ್ಲಿ ನಾವು ತಿಳ್ಕೊಂತೀವಿ. ನಮ್ಗೆ ಓದೋ ಇಷ್ಟ ಇದ್ರೆ ನಾವು ಎಷ್ಟಾದ್ರೂ ಯಾವ ಕಾಲೇಜ್ ಅನ್ನೋದು ಮ್ಯಾಟ್ರ್ ಆಗಲ್ಲ. ಆದ್ರೆ ನಮ್ ಸರ್ಗಳು ನಮ್ ಸರ್ಕಾರಿ ಕಾಲೇಜ್ ಅಂತ ಯಾವತ್ತು ನಮಗೆ ಕೀಳಾಗಿ ತಮ್ಮ ಮಕ್ಕಳ ತರ ನೋಡ್ಕೊಂಡು ನಮಗೆ ಒಬ್ಬೊಬ್ರಿಗೆ ಕೇರ್ ಮಾಡಿದ್ದಾರೆ.
ಹಾಂ,
ಅಷ್ಟೇ ಕೇರ್ ಮಾಡಿ, ಅಷ್ಟೇ ಚೆನ್ನಾಗಿ ಪಾಠ ಮಾಡಿ, ಅಷ್ಟೇ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿದ್ರಿ ಮಾಡಿಸಿದ್ರಿಂದ ನಾವು ಇಷ್ಟು ಸ್ಕೋರ್ ಮಾಡಕ್ಕಾಯ್ತು.
ಸಾಧ್ಯ ಆಯ್ತು.
ಹಾಂ.
ಮೇಡಮ್, ನಿಮ್ಮ ಹೆಸರು?
ನನ್ನ ಹೆಸರು ಸಿ ಆರ್ ಜಗದೀಶ್ವರಿ ಅಂತ. ಅಪ್ಪ ಹೆಸರು ರವಿಕುಮಾರ್, ಅಮ್ಮ ಲಕ್ಷ್ಮಿ, ಅಪ್ಪ ಕಲ್ಲೊಡೆ ಕೆಲಸ ಮಾಡ್ತಿದ್ದಾರೆ.
ಹಾಂ
ನಾನು ಸರ್ಕಾರಿ ಪದವಿ ಪೂರ್ವ ಮಹಾವಿದ್ಯಾಲಯ ಕಮಲಾಪುರಲ್ಲಿ ಓದ್ತಿದ್ದೀನಿ, ವಿಜ್ಞಾನ ವಿಭಾಗದಲ್ಲಿ.
ಹಾಂ ಹಾಂ ವಿಜ್ಞಾನ ವಿಭಾಗದಲ್ಲಿ ಎಷ್ಟು ಬಂದಿದೆ?
ಐದುನೂರ ಅರವತ್ತಾರು ಬಂದಿದೆ.
ಐದುನೂರ ಅರವತ್ತಾರು,
ಅರವತ್ತಾರು.
Ninety four percent ninety
ninety four percent ಅಲ್ವಾ? ಹೇಗೆ ಓದಿದ್ರಿ, ಹೆಂಗ್ ಮಾಡಿದ್ರಿ ಅಂತ?
ಅಂದರೆ ನಾವು ಇವತ್ತಿನ ಪಾಠ ಅವತ್ತೇ ಓದ್ತಿದ್ವಿ ಸರ್.
ಹಾಂ ಹಾಂ
ಏನಾದರೂ ಅದರಲ್ಲಿ ಡೌಟ್ಸ್ ಬಂದರೆ ಮಿಸ್ಗಾರು ಸರ್ಗೆ ಕಾಲ್ ಮಾಡಿ ಡೌಟ್ ಕ್ಲಾರಿಫೈ ಮಾಡ್ತಿದ್ವಿ.
ಸರ್ಕಾರಿ ಶಾಲೆಯಲ್ಲಿ, ಕಮಲಾಪುರ ಸರ್ಕಾರಿ ಶಾಲೆ ಅಲ್ವಾ?
ಎಸ್ ಸರ್, ಎಸ್ ಸರ್, ಚೆನ್ನಾಗಿ ಮಾಡ್ತಿದ್ದಾರೆ.
ಅಷ್ಟು ಚೆನ್ನಾಗಿ ಪಾಠ ಮಾಡ್ತಾರ ಅಲ್ಲಿ? ಹಾಂ
ಕ್ವಾಲಿಟಿಯಾದ ಶಿಕ್ಷಣವೂ ಇದೆ, ಕ್ವಾಲಿಟಿಯಾದ ಶಿಕ್ಷಕರು ಇದ್ದಾರೆ.
ಹ್ಮ್ ಹ್ಮ್
ನಮ್ಮ ಪ್ರಿನ್ಸಿಪಲ್ ಸರ್ ಲೈಬ್ರರಿ ಅಂದರೆ ಬಡ ಮಕ್ಕಳಿಗೋಸ್ಕರ ತಮ್ಮದೇ ದುಡ್ಡಲ್ಲಿ ಲೈಬ್ರರಿ ಓಪನ್ ಮಾಡಿದ್ದಾರೆ ಸರ್.
ಹ್ಮ್
ಆದರೆ ನಮ್ಗೆ ಬೇಕಾದ ಎಲ್ಲ ಪುಸ್ತಕಗಳು ಲಭ್ಯ ಇದೆ.
ಹ್ಮ್ ನಿಮ್ ಫಾದರ್ ಏನ್ ಕೆಲಸ ಮಾಡ್ತಾರೆ?
ಕಲ್ಲೊಡೆಯ ಕೆಲಸ ಮಾಡಿ.
ಕಲ್ಲು ಹೊಡಿತಾರೆ.
Yes sir,
ಕಲ್ಲು ಹೊಡೆಯೋ ಮಗಳು ನೀವು, ಆದ್ರೂ ಬಹಳ ಚೆನ್ನಾಗಿ ಸ್ಕೋರ್ ಮಾಡಿದಿರ ಅಲ್ವಾ?
yes.
ನಿಮ್ ಫಾದರ್ ಏನ್ ಕೆಲಸ ಮಾಡ್ತಾರೆ?
Guide, Hampi guide
Hampi guide. ಏನ್ ಹೆಸರು ಹೇಳಿದ್ರಲ್ಲ?
ಹನುಮಂತಪ್ಪ.
ಹನುಮಂತಪ್ಪ ಅವರು. ಕೃಷ್ಣಾನಾಯಕ್ ಸರ್, ಈಗ ನೀವು ಕಮಲಾಪುರದಲ್ಲಿ ಏನು ಯಾವ ವಿಷಯ ಮಾಡ್ತಿದ್ರಿ ಸರ್?
ಸರ್, ನಾನು ಅಲ್ಲಿ ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡನೇ ಸಾಲಿನಲ್ಲಿ ಪ್ರಿನ್ಸಿಪಲ್ ಆಗಿ ವರ್ಗಾವಣೆಗೆ ಹೋದೆ ನಾನು.
ಹಾ ಹಾ ಹಾ
ಅದಕ್ಕಿಂತ ಮುಂಚಿತವಾಗಿ ನಾನು ಅದೇ ಕಾಲೇಜಲ್ಲಿ ನಾನು ಒಬ್ಬ ಅರ್ಥಶಾಸ್ತ್ರ ಉಪನ್ಯಾಸಕನಾಗಿ ಪಾಠವನ್ನು ಮಾಡಿದ್ದೀನಿ ನಾನು ಸುಮಾರು ಮೂರುವರೆ ವರ್ಷಗಳ ಕಾಲ.
ಹಾ ಎಸ್
ಅದಾದ ಮೇಲೆ ನಾನು ಪುನಃ ಪ್ರಿನ್ಸಿಪಲ್ ಆದೆ. ಅದು ಸಂಡೂರಲ್ಲಿ ಪ್ರಮೋಷನ್ ಆಗಿ ಹೋದೆ.
ಹಾ
ಅಲ್ಲಿಂದ ಪುನಃ ನನಗೇನೋ ಕಮಲಾಪುರ ತುಂಬಾ ಇಷ್ಟ ಆಗಿತ್ತು.
ಹಾ
ಜೊತೆಗೆ ನನ್ನ ಜೊತೆಗೆ ಕೆಲಸ ಮಾಡಿರ್ತಕ್ಕಂತಹ ನಮ್ಮ ಸಿಬ್ಬಂದಿಯವರು ನನ್ನ ಹಳೆ ಸ್ನೇಹಿತರು ಇವರೆಲ್ಲ.
ಹಾ ಹಾ ಹಾ
ಹೀಗಾಗಿ ಅವರೆಲ್ಲ ತುಂಬಾ ಒಳ್ಳೆ ಒಳ್ಳೆ ವರ್ಕರು.
ಹಾ
ಅವರು ಕಾಂಪಿಟೇಷನ್ ಅಲ್ಲಿ ಪಾಠ ಮಾಡ್ತಾರೆ. ಕೆಲವು ಆ ಪ್ರಿನ್ಸಿಪಲ್ ಆಗಿ ವರ್ಕ್ ಮಾಡ್ತಾರೆ
ಅಲ್ಲಿ ನೀವೀಗ ಅಲ್ಲಿ ಪ್ರಿನ್ಸಿಪಾಲ್ರ? ಹಾ, ಏನ್ ಅನ್ಸುತ್ತೆ ಸರ್, ಸರ್ಕಾರಿ ಶಾಲೆಯಲ್ಲಿ ಓದೋ ಮಕ್ಕಳು ಈ ರೀತಿ ಹಂಡ್ರೆಡ್ ಹಂಡ್ರೆಡ್ ತೆಗಿತಾರ ಅಂತ ಹೇಳಿದ್ರೆ ಅನ್ಸುತ್ತೆ ನಿಮಗೆ?
ಸರ್. ಅದಕ್ಕೆ ಮೂಲ ಕಾರಣ ಅಂತ ಹೇಳಿದ್ರೆ ನಮ್ಮ ಉಪನ್ಯಾಸಕ ಮಿತ್ರರು.
ಎಸ್.
ಯಾಕಂತ ಹೇಳಿದ್ರೆ ಅವರು ಇಷ್ಟು ಟೈಮನ್ನ ಫಾಲೋ ಮಾಡ್ತಾರೆ ಅಂತ ಹೇಳಿದ್ರೆ, ಬೆಳಿಗ್ಗೆ ಒಂಬತ್ತುವರೆ ಅಂತ ಹೇಳಿದ್ರೆ ಒಂಬತ್ತುವರೆಗೆ ಅವರಿಗಿಂತ ಮುಂಚಿತವಾಗಿ ನಾನು ಕಾಲೇಜಲ್ಲಿ ಇರ್ತೀನಿ.
ಹ್ಮ್ ಹ್ಮ್
ಅವರು ಅಷ್ಟೇ, ನನ್ನಷ್ಟೇ ಅವರು ಅದೇ ಟೈಮಿಗೆ ಬರ್ತಾರೆ, ಕರೆಕ್ಟಾಗಿ ಪಾಠ ಮಾಡ್ತಾರೆ. ಅದರಲ್ಲೂ ಅರ್ಥವಾಗುವ ಹಾಗೆ ಮಕ್ಕಳಿಗೆ ಪಾಠವನ್ನು ಮಾಡ್ತಾರೆ ಸರ್ ಅವರು.
ಹ್ಮ್
ಆಮೇಲೆ ಮಕ್ಕಳಿಗೆ ಬೇಕಾಗಿರ್ತಕ್ಕಂಥ ಎಲ್ಲಾ ಸೌಲಭ್ಯಗಳನ್ನ ನಾವು ಗೌರ್ಮೆಂಟ್ ಕಾಲೇಜ್ ಆಗಿದ್ರು ಸಹ ಆ ವಿದ್ಯಾರ್ಥಿಗಳಿಗೆ ಬೇಕಾಗಿರುವಂತಹ ಎಲ್ಲಾ ಸೌಕರ್ಯಗಳನ್ನ ನಾವು ಅವರಿಗೆ ಒದಗಿಸ್ಕೊಡ್ತಾ ಇದೀವಿ.
ಹ್ಮ್
ಹೀಗಾಗಿ ಕಳೆದ ಸಾಲಿನಲ್ಲಿ, ಅಂದ್ರೆ ಇದೇ ಇಪ್ಪತ್ತ್ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ನಮ್ಮ ಕಾಲೇಜಿನಲ್ಲಿ ಶೇಕಡ ಎಪ್ಪತ್ತರಷ್ಟು ಫಲಿತಾಂಶ ಬಂದಿದೆ.
ಹ್ಮ್
ವಿಜ್ಞಾನ ವಿಭಾಗದಲ್ಲಿ ಎಂಬತ್ತೆರಡರಷ್ಟು ಫಲಿತಾಂಶ ಬಂದಿದೆ.
ಹ್ಮ್
ಹಾಗೆ ಸುಮಾರು ಹದಿನೇಳು ಜನ ವಿದ್ಯಾರ್ಥಿಗಳು ಅತ್ಯುತ್ತಮ ಶ್ರೇಣಿಯಲ್ಲಿ ಡಿಸ್ಟಿಂಕ್ಷನ್ ಪಡ್ಕೊಂಡಿದ್ದಾರೆ. ಅದಕ್ಕೆ ಅದರ ಜೊತೆಗೆ ಈ ವಿದ್ಯಾರ್ಥಿಗಳು ಅಷ್ಟೇ ಓದಬೇಕನ್ನತಕ್ಕಂತಹ ಒಂದು ಆಸೆ ಇದೆ ಅವರಿಗೆ.
ಹ್ಮ್ ಹ್ಮ್
ಬಡ ಮಕ್ಕಳವರು, ಆದ್ರೆ ಆ ಬಡತನವನ್ನ ಮೀರಿ ನಾವು ಕಷ್ಟಪಟ್ಟು ಓದಬೇಕು ಅಂತಕ್ಕಂತಹ ಒಂದು ಚಾಲೆಂಜ್ ಅನ್ನ ಮಾಡಿದ್ರು ಅವರು, ಛಲ ಮಾಡಿದ್ರು. ಹೀಗಾಗಿ ಅಷ್ಟು ಮಟ್ಟದಲ್ಲಿ ಇವತ್ತು ಆ ಹುಡುಗರು ಡಿಸ್ಟಿಂಕ್ಷನ್ ಪಾಸ್ ಆಗ್ಲಿಕ್ಕೆ ಕಾರಣ ಆಯಿತು. ಹಾಗಾಗಿ ಅದಕ್ಕೆಲ್ಲ ಮೂಲ ಕಾರಣ ಅಂತ ಹೇಳಿದ್ರೆ ನಮ್ಮ ಊರಿನ, ಅಂದ್ರೆ ಕಮಲಾಪುರದ ನಾಗರಿಕರು, ಜೊತೆಗೆ ನಮ್ಮ ಉಪನ್ಯಾಸಕ ಮಿತ್ರರು ಎಲ್ಲರೂ ಅದಕ್ಕೆ ಎಲ್ಲ ರೀತಿಯ S S D M C ಅವರು ಎಲ್ಲಾ ರೀತಿಯ ಸಪೋರ್ಟ್ ಅನ್ನ ಮಾಡಿದ್ರು. ಹಾಗಾಗಿ ಆ ಒಂದು ಗುರಿಯನ್ನು ನಾವು ಮುಟ್ಟಿದೀವಿ. ಮುಂದಿನ ದಿನಗಳಲ್ಲಿ, ಮುಂದಿನ ಸಾಲಿನಲ್ಲಿ ನಾವು ಶೇಕಡ ಎಂಬತ್ತರಷ್ಟು ಫಲಿತಾಂಶವನ್ನು ತರಬೇಕು ಅಂತ ಪ್ರಯತ್ನವನ್ನ ಮಾಡ್ತಾ ಇದೀವಿ sir.
Okay, thank you very much. ಇವರೆಲ್ಲ ಬಹಳ ಆ, ದೊಡ್ಡ ಆಫೀಸರ್ ಮಕ್ಕಳೆಲ್ಲ ಏನಲ್ಲ, ಬಡತನದಲ್ಲಿ ಇದ್ಕೊಂಡು ಇಷ್ಟು ಸ್ಟಡಿ ಮಾಡ್ತಾರೆ.
ಹೌದು ಸರ್.
ಏನ್ ಅನ್ಸುತ್ತೆ ಸರ್ ನಿಮಗೆ?
ಅವರು ಏನೋ ಬಡ ಕುಟುಂಬ, ಏನೋ ಆ ಬಡತನನ ಮೀರಿ ಆ, ಏನೋ ಈ ಸಾಧನೆ ಮಾಡಿರೋದು, ಶೈಕ್ಷಣಿಕ ಸಾಧನೆ ಮಾಡಿರೋದು ನಮ್ಮೆಲ್ಲರಿಗೂ ತುಂಬಾ ಖುಷಿ ಕೊಡುವಂತ ವಿಚಾರ.
ಹ್ಮ್ ಹ್ಮ್
ಆಮೇಲೆ ಮಕ್ಕಳು ಏನೋ ಅಂತ ಹೇಳಿದ್ರೆ ಆ ಪರಿಸರ ಇದೆಯಲ್ಲ, ಆ ಓದುವಂತ ಪರಿಸರ ಇಲ್ಲದೆ ಇದ್ರೂ ಸಹ ಅವರು ಆ ಪರಿಸರನ ಸೃಷ್ಟಿ ಮಾಡ್ಕೊಂಡಿದ್ದಾರೆ,
ಹ್ಮ್ ಹ್ಮ್ ಹ್ಮ್
ಆ ಓದುವಂತ ಪರಿಸರನ. ಆಮೇಲೆ ಇನ್ನು ಅಂತ ಹೇಳಿದ್ರೆ ಹೊರಗಿನ ಜಗತ್ತು ಹೇಳ್ಬೇಕು ಅಂತ ಹೇಳಿದ್ರೆ ಕಮಲಾಪುರ ತುಂಬಾ ಚಿಕ್ಕ ಗ್ರಾಮ, ಆ, ಹೊರಗಿನ ಪ್ರಪಂಚ ಇನ್ನು ಪಾಪ ಆ ಮಕ್ಕಳಿಗೆ ಗೊತ್ತಿಲ್ಲ.
ಹೌದು. ಹಾ
ಸೊ ಇಲ್ಲಿ ಮನೆ ಒಳಗಡೆನೆ ಕುತ್ಕೊಂಡು ಅಥವಾ ಒಂದು ಕ್ಲಾಸ್ ರೂಮಲ್ಲೇ ಇದ್ಕೊಂಡು ಹೊರಗಿನ ಪ್ರಪಂಚಕ್ಕೆ ನಾವು ಹೇಗೆ ನಾಳೆ ದಿನ ಈ ಸ್ಪರ್ಧಾತ್ಮಕ ಜಗತ್ತಲ್ಲಿ ನಾವು ಹೇಗೆ ಯಶಸ್ಸನ್ನು ಸಾಧಿಸಬೇಕು ಅನ್ನೋದನ್ನ ಅವ್ರು ಕುತ್ಕೊಂಡು ಅರ್ಥಕೊಂಡಿದ್ದಾರೆ.
ಹ್ಮ್
ಸೊ ನನಗನ್ಸುತ್ತೆ ಈ ಚಿಕ್ಕ ವಯಸ್ಸಿನ ಮಕ್ಕಳು ಅಷ್ಟನ್ನ ಅಷ್ಟನ್ನ ಅರ್ಥ ಮಾಡ್ಕೊಂಡಿರುವಂತದ್ದು. ಆಮೇಲೆ ಅದಕ್ಕೆ ಏನೋ ಪೂರಕವಾಗಿ ಅವರು ಸಿದ್ಧತೆಯನ್ನು ಮಾಡಿಕೊಂಡು ಇವತ್ತು ಒಳ್ಳೆ ಮಾರ್ಕ್ಸ್ ಅನ್ನ ಗಳಿಸಿರೋದು ನೋಡಿದ್ರೆ ಇಂಥ ಮಕ್ಕಳು ಎಲ್ಲರಿಗೂ ಮಾದರಿ ಆಗಿದೆ.
ಹೌದು ಸರ್.
ರಿಸಲ್ಟ್ ಇನ್ನೂ ಚೆನ್ನಾಗಿ.
ಬಡ ಬಡ ಮಕ್ಕಳು ಗೌರ್ಮೆಂಟ್ ಸ್ಕೂಲಲ್ಲಿ ಈ ರೀತಿ ರಿಸಲ್ಟ್ ತರೋದು ಬಹಳ ಆಶ್ಚರ್ಯ ತರಿಸ್ಬಿಡುತ್ತೆ.
ಯಾವ್ದು ಸರ್?
ಹಾ, ಏನು ವಿಶೇಷ ಅಲ್ಲಿ ಹೇಗೆ?
ಅದೇ ಸರ್, ನಮ್ಮ ಪ್ರಿನ್ಸಿಪಾಲ್ ಹೇಳ್ದಂಗೆ ಉಪನ್ಯಾಸಕರದು ಜೊತೆಗೆ ವಿದ್ಯಾರ್ಥಿಗಳು ಕೂಡ ಅಷ್ಟೇ ಆಸಕ್ತಿಯಿಂದ ಆ, ಕೇಳ್ತಾರೆ, ವರ್ಕ್ ಮಾಡ್ತಾರೆ, ಹಾರ್ಡ್ ವರ್ಕ್ ಮಾಡ್ತಾರೆ ಮಕ್ಕಳು.
ಹಾ ಹಾ ಹ್ಮ್ ಹಾ
ಆಕ್ಚುಲಿ ಈ ವರ್ಷ ಈ ವಿದ್ಯಾರ್ಥಿನಿಯಿಂದ ನಮ್ಮಲ್ಲಿ ಸೈನ್ಸ್ಗೆ ನಲವತ್ತಾರು ಅಡ್ಮಿಷನ್ಸ್ ಆಗಿದೆ.
ಹೌದು.
ಯಾಕಂದ್ರೆ ಕೇವಲ ಇಪ್ಪತ್ತು ಇಪ್ಪತ್ತೈದು ಮಾತ್ರ ಇರ್ತದೆ ಸರ್ ಸೈನ್ಸ್ ಅಲ್ಲಿ.
ಹಾ
ನಲವತ್ತಾರು ಅಡ್ಮಿಷನ್ ಆಗಿದೆ ಸರ್, ಕೇವಲ ಇವಳ ರಿಸಲ್ಟ್ ಅನ್ನ ನೋಡಿ.
ಹ್ಮ್ ರಿಸಲ್ಟ್ ಮೇಲೆ ನಲವತ್ತಾರು ಜನ ಮಾಡಿದ್ದಾರೆ.
ಹಾ, ರಿಸಲ್ಟ್ ನಲವತ್ತಾರು. ಆಮೇಲೆ ನಮ್ಮಲ್ಲಿ ಖಂಡಿತ ಖಂಡಿತ ಸರ್.
ಕಾಲೇಜಿಗೆ ಒಳ್ಳೆ ಹೆಸರು ತಂದಿದ್ದಕ್ಕೆ.
ಆಮೇಲೆ ನಮ್ಮಲ್ಲಿ ಇವಾಗ ಸೈನ್ಸಿಗಂತಾನೆ ಒಳ್ಳೊಳ್ಳೆ ಲ್ಯಾಬ್ಗಳು ಆಗಿದೆ ಸರ್, ರೂಮ್ಗಳಾಗಿದೆ, ಒಳ್ಳೆ ರೂಮ್ಗಳೆಲ್ಲ ಕಟ್ಸ್ಕೊಟ್ಟಿದ್ದಾರೆ.
ಹಾ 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 ಇದಾವ್. ಹಾ ಹಾ ಹಾ
ಪ್ರಾಜೆಕ್ಟರ್ ಇದೆ, ಸುಮಾರು ಸೌಲಭ್ಯಗಳನ್ನು ಕೊಟ್ಟಿದ್ದಾರೆ ಸರ್.
ಹಾ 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 ವಿದ್ಯಾರ್ಥಿಗಳೇನ್ ಬೇಕು ಅದೆಲ್ಲ ಸೌಲಭ್ಯಗಳಿದಾವೆ.
ಹಾಗಾಗಿ ನಮ್ಮಲ್ಲಿ.
ಹಾಗಾಗಿ ಅವರು ರಿಸಲ್ಟ್ ಬರ್ಲಿಕ್ಕೆ ಕಾರಣ ಆಗ್ತತೆ. ಸರ್, ನಿಮ್ಮ ಹೆಸರು?
ನನ್ನ ಹೆಸರು ನಾಗಭೂಷಣ ಅಂತ ಹೇಳಿ, ನಾನು Physics lecturer.
ನಾಗಭೂಷಣ. Physics ನಿಮ್ಮ ಸಬ್ಜೆಕ್ಟ್ ಅಲ್ಲ?
ಹಾಂ, ಫಿಸಿಕ್ಸ್ ಲೆಕ್ಚರರ್. ನಮ್ಮ ಸಬ್ಜೆಕ್ಟಲ್ಲಿ ಹೈಯೆಸ್ಟ್ ಬಂದಿರತಕ್ಕಂಥ ವಿದ್ಯಾರ್ಥಿನಿ ಆ, ತೊಂಬತ್ತೊಂದು ಗೌರ್ಮೆಂಟ್ ಕಾಲೇಜಲ್ಲಿ.
ನೂರಕ್ಕೆ ಹಾ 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 ಹೇಗೆ ನೀವು ಅವ್ರು ಪ್ರಿಪೇರ್ ಮಾಡಿದ್ರಂತ?
ಅಂದರೆ ಪ್ರಿಪ್ರೇಷನ್ ಅಂದರೆ ನಾವು ಎಲ್ಲ ರಿವಿಷನ್ ಮಾಡ್ತೀವಿ. ಬೆಳಗ್ಗೆ ಕಾಲೇಜ್ ಅವರ್ಗಿಂತ ಒನ್ ಅವರ್ ಮುಂಚೆ ಕ್ಲಾಸ್ ತಗೊಂತಾರೆ.
ಹಾ
ನಾವು ಎಲ್ಲ ಸಬ್ಜೆಕ್ಟ್ ವೈಸ್ ತಗೊಂತೀವಿ.
ಹಾ
ಸಾಯಂಕಾಲ ಆಫ್ಟರ್ the college hours ಕೂಡ ಒನ್ ಅವರ್ ಕ್ಲಾಸ್ ತಗೊಂತೀವಿ ಹುಡುಗರಿಗೆ.
ಹಾ
ಅವಾಗ ಕೂಡ ರಿವಿಷನ್ ಮಾಡಿಸ್ತೀವಿ.
ಹಾ
ಆಮೇಲೆ ಫಿಸಿಕ್ಸ್ ಎಲ್ಲ ಅಂತಲ್ಲ, ಎಲ್ಲ ಸಬ್ಜೆಕ್ಟಲ್ಲಿ ಕೂಡ ಜಾಸ್ತಿ ನೈಂಟಿ ಅಬೌವ್ ತಗೊಂಡಿದ್ದಾರೆ ವಿದ್ಯಾರ್ಥಿಗಳು.
ನೈಂಟಿ ಅಬೌವ್ ತಗೊಂಡ್ರ?
ಹಾಂ, ninety two biology, ninety eight chemistry, ninety six mathematics, total ninety four percent ಆಗಿದೆ.
ಹ್ಮ್ ಹ್ಮ್ Ninety four percent.
Ninety four percent ಎಲ್ಲ ಇಂಗ್ಲೀಷಲ್ಲಿ ಕೂಡ ಚೆನ್ನಾಗಿದೆ.
ಸೊ ಹಾಗಾಗಿ ಒಂದು ಸರ್ಕಾರಿ ಕಾಲೇಜಿನಲ್ಲಿ ಅದ್ಭುತವಾಗಿ ಫಲಿತಾಂಶ ತರಬಹುದು ಅನ್ನೋದನ್ನು ಸಾಬೀತು ಮಾಡಿದಿರಿ.
ಆ, ಹೌದು, ನಾವು ನಾಲ್ಕೈದು ವರ್ಷ ಕೆಳಗಡೆ ನಾನು ಅಲ್ಲಿ ಫಸ್ಟಿಗೆ ಹೋದಾಗ ಹುಡುಗರು ವಿದ್ಯಾರ್ಥಿಗಳ ಸಂಖ್ಯೆ ಕಡಿಮೆ ಇತ್ತು. ಐದು ಹುಡುಗರಿದ್ದು ಐದು ಹುಡುಗರಿದ್ದು ಈಗ ಇವತ್ತು ಈ ವರ್ಷ ನಲವತ್ತಾರು ಹುಡುಗರು ಆಗಿದ್ದಾವೆ.
ಏ, ಐದು ಹುಡುಗರಿದ್ರು. ಆ, ಇವತ್ತು ಆ ತರ ಪ್ರಿಪೇರ್ ಮಾಡಿದಿರ.
ಪ್ರಿಪೇರ್ ಮಾಡ್ತೀವಿ ಹುಡುಗರನ್ನ.
ಹಾ.